ಅಶ್ವಿನಿ ಗೌಡ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇನ್ನೊಂದು ಕಡೆ ರಘು ಜೊತೆ ಜಗಳ ಆಡ್ಕೊಂಡು ಅಲ್ಲೊಂಥರ ಎಗರಾಡ್ತಾಳೆ. ಈಕೆ ಮಾತ್ರ ಅವನಿಗೆ ಯಾವನೋ ನೀನು, ನೀನು ಯಾವನೋ ಕೇಳೋಕ್ಕೆ, ಅವನು ಇವನು ಅಂತೆಲ್ಲ ಮಾತಾಡ್ಬೋದು. ಇವಳಿಗೆ ಮಾತ್ರ ನೀನು ಯಾವಳೆ ಅಂತ ಕೇಳಂಗಿಲ್ವಂತೆ. ಇವಳು ಒಂಥರ ಡಿಕ್ಟೇಟರ್ ಥರ. ಇವಳು ಎಲ್ಲ ನಾರ್ತ್ ಕೊರಿಯಾದಲ್ಲಿ ಇರಬೇಕಿತ್ತು ಅನ್ಸುತ್ತೆ, ಅಪ್ಪಿತಪ್ಪಿ ಇಲ್ಲಿದ್ದಾಳೆ ನಮ್ಮ ದೇ ಇದ್ರೊಳಗಡೆ. ಹಾಗಾಗಿ ಬಿಗ್ ಬಾಸ್ ಒಳಗಡೆ ಮನೆಯೊಳಗಡೆ ಬಂದು ಬೇರೆಯವರೆಲ್ಲ ಗಳಿಸಿದ್ರೆ ಈಕೆ ಮಾತ್ರ ಕಳ್ಕೊಳ್ತಾನೆ ಹೋಗ್ತಾರಂಥದ್ದು ದುರಂತ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಕೊಟ್ಟಿರೋಂಥ ಟಾಸ್ಕ್ನಲ್ಲಿ ಕ್ಯಾಪ್ಟನ್ ಆಗಿ ಅಶ್ವಿನಿ ಆಯ್ಕೆ ಆಗಿದ್ದು, ಇದನ್ನು ಕೇಳಿದ ಗಿಲ್ಲಿಗೆ ಫುಲ್ ಶಾಕ್ ಆಗಿತ್ತು. ಹೇಗಾರು ಮಾಡಿ ಇದರಿಂದ ತಪ್ಪಿಸಲೇಬೇಕು ಅಂತ ಅಂದ್ಕೊಂಡ, ಅದರಿಂದ ಯಶಸ್ವಿನೂ ಕೂಡ ಆದ. ಆದರೆ ನಿನ್ನಂಥ ನನ್ನ ಮಗ ನಾವು ಎಷ್ಟು ಜನ ನಾನು ನೋಡಿಲ್ಲ ಅಂತ ಅಶ್ವಿನಿ ಹೇಳೋದಕ್ಕೆ, ಆದರೆ ಈತ ಹೇಳ್ತಾನೆ, ನನ್ನಂಥ ನನ್ನ ಮಗ ನೀನು ತುಂಬ ಜನ ನೋಡಿರಬೇಕು, ನಿನ್ನ ಸರ್ವೀಸಲ್ಲಿ ನಂಗೆ ಗೊತ್ತಿದೆ, ಆದರೆ ನನ್ನಂಥನೇ ನನ್ನನ್ನಂತೂ ನೀನು ನೋಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವಳು ಮುಂದೆ ಟೇಬಲ್ ಮೇಲೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕಾಲು ಉದ್ದ ಟೇಬಲ್ ಮೇಲೆ ಇಟ್ಕೊಂಡೆ ದುರಾಂಕಾರ ದೌಲತ್ನಲ್ಲೇ ಮಾತಾಡ್ತಾನೆ ಗಿಲ್ಲಿ. ಗಿಲ್ಲಿ ಕೊಟ್ಟಂಥ ಈ ಕೌಂಟ್ರಿಗೆ, ಈ ಟಕ್ಕರ್ಗೆ ಇಡೀ ಮನೆ ಮಂದಿ ಶಾಕ್ ಆದ್ರೆ ಇನ್ನೊಂದು ಕಡೆ ನೋಡೋರು ಕೂಡ ಈಗ ಶಾಕ್.